ಪ್ಯಾಕೇಜಿಂಗ್ ನೋಡ್ಬೋದು. ಇದು ಶ್ರೀಲಂಕಾಯಿಂದ ನಾನು ತಂದಂಥ ಒಂದು ಪೌಡ್ರು. ಖುಷಿಯಾದ ವಿಚಾರ ಏನಂದರೆ ಅಲ್ಲಿ ಇದನ್ನ ಗೋಲ್ಡನ್ ಆ್ಯಪಲ್ ಅಂತ ಕರೀತಾರೆ. ನಾವು kalpavruksha ಹೇಳ್ತಿದೀವಲ್ಲ, ಅವರು ಇದನ್ನ ಗೋಲ್ಡನ್ ಆ್ಯಪಲ್ ಅಂತ ಹೇಳ್ತಿದ್ದಾರೆ. ಕಾಯನ್ನ ಹೀಗೆ ಕತ್ತರಿಸಿ ಅದನ್ನ ಕ್ಯಾಂಡಿ ರೂಪದಲ್ಲಿ, ಡ್ರೈ ಕ್ಯಾಂಡಿ ರೂಪದಲ್ಲಿ ಕೊಡ್ಬೋದು. ಇದು ಮೊದಲನೇ ಒಂದು ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟ್. ಎಷ್ಟು ಸ್ಲೈಸು ಎಷ್ಟು ನೀಟಾಗಿರುತ್ತೆ. ಇದು ಮಕ್ಕಳಿಗಂತೂ ಬಹಳ ಒಂದು ಇಷ್ಟಪಡೋ ಅಂಥ ಪ್ರಾಡಕ್ಟು. ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇರೋಂಥದ್ದು. ಸೊ ಇದನ್ನು ಕೂಡ ನೀವು ತಗೊಂಡು ಮಕ್ಳಿಗೆ ಕೊಡ್ತು ಅಂತಂದರೆ ಮಕ್ಕಳು ತುಂಬ ಖುಷಿಪಟ್ಟು ಮತ್ತೆ ಮತ್ತೆ ಬೇಕು ಅನ್ನೋಂಥ ಒಂದು ಪ್ರಾಡಕ್ಟು. ನಾವು ಇದ್ರ ಯಾವುದನ್ನು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ. ನೀವು ಒಂದ್ಸಲ ನೀವು ತಿಂದು ನೋಡಿದ ನಂತರ ನೀವೇ ಅದನ್ನು ಕಮೆಂಟ್ ಮಾಡ್ಬೋದು, ಚೆನ್ನಾಗಿದೆಯೋ ಇಲ್ವೋ ಅಂತ. ಇದ್ರ ವ್ಯಾಲ್ಯೂ ಅಡಿಷನ್ಗಳ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಅಂತ ನಾನು ಗ್ಯಾಪ್ ತಗೊಂಡಿದ್ದೆ, ಗಿಡಗಳನ್ನು ಅಷ್ಟರಲ್ಲಿ ತರಿಸಿ ಡೆವಲಪ್ ಮಾಡೋಣ ಅಂತ. ಈ ವಿಡಿಯೋದಲ್ಲಿ ನಾವು ಇವತ್ತು ಆದಷ್ಟು ಇದರ ವ್ಯಾಲ್ಯೂ ಅಡಿಷನ್ಗಳ ಬಗ್ಗೆ ಮತ್ತು ಮಾರ್ಕೆಟ್ಗಳ ಬಗ್ಗೆ ಏನೆಲ್ಲ ಕನ್ಫ್ಯೂಷನ್ಸ್ಗಳಿತ್ತು ಅವುಗಳನ್ನು ಪ್ರಾಕ್ಟಿಕಲಿ ನಾನು ನಿಮಗೆ ತೋರಿಸ್ಕೊಡೋದಕ್ಕೆ ಮತ್ತು ಈಗ ನಮ್ಮ ಹೊಸ ಕಂಪನಿ ಬಿಲ್ವಾಷ್ಟಕಮ್ ಲಾಂಚ್ ಆಗ್ತಾ ಇರೋದನ್ನ ನಿಮಗೆ ಇನ್ಫಾರ್ಮ್ ಮಾಡೋದಕ್ಕೋಸ್ಕರ ನಾವು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ನಾನು ಆಗಲೇ ಹೇಳ್ದಂಗೆ ಆರು ತಿಂಗಳಲ್ಲಿ ನಾವು ಮಾಡೋದ ಕೆಲಸಗಳನ್ನು ನಾವು ಇವಾಗ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತಿದ್ದೀವಿ. ನಮ್ಮ ಹೊಸ ಬಿಲ್ವಾಷ್ಟಕಮ್ ಕಂಪ್ನಿ, ಅದರ ಪ್ರಾಡಕ್ಟ್ಗಳನ್ನು ನಾನು ನಿಮ್ಗೆ ಈಗ ಪರಿಚಯ ಮಾಡಿಸ್ತಾ ಬರ್ತೀನಿ. ನೋಡಿ, ಇದು bilva ಕ್ಯಾಂಡಿ ಅಂತ, ಬಿಲ್ವದ ಕಾಯಿಯಲ್ಲಿ ಮಾಡಿರೋಂಥ ಒಂದು ಸಿಹಿ ಪದಾರ್ಥ. ಇದು ಹೇಗೆ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಕಾಯಲ್ಲಿ ಕಾಯಲ್ಲೇ ಬಹಳಷ್ಟು ವ್ಯಾಲ್ಯೂ ಪ್ರಾಡಕ್ಟ್ಸ್ಗಳು ಮಾಡೋ ಅಂಥದ್ದು. ಸೊ ಬಿಲ್ವದ ಕಾಯನ್ನು ಹೀಗೆ ಕತ್ತರಿಸಿ ಅದನ್ನು ಕ್ಯಾಂಡಿ ರೂಪದಲ್ಲಿ, ಡ್ರೈ ಕ್ಯಾಂಡಿ ರೂಪದಲ್ಲಿ ಕೊಡ್ಬೋದು. ಇದು ಮೊದಲನೇ ಒಂದು ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟ್. bilva ಕಾಯಿ ರೂಪದಲ್ಲಿದ್ದಾಗ ಹಾಗೆ ಕನ್ಸಂಪ್ಷನ್ ಮಾಡೋದು ಕಷ್ಟ. ಅದಕ್ಕೆ ನಮ್ಮಲ್ಲಿರೋ ಅಷ್ಟು ಕಹಿ ಗುಣ ಇರಲ್ಲ, ಬಟ್ ಆ ಒಂದು ಒಗ್ಗರಣೆ ಒಗರಿರೋದ್ರಿಂದಾಗಿ ತಿನ್ನೋದು ಕಷ್ಟ. ಸೊ ಹಾಗಾಗಿ ಏನು ಮಾಡ್ತಾರೆ, ಇದನ್ನು ಪ್ರೊಸೆಸ್ ಮಾಡಿ ಬಾಯ್ಲ್ ಮಾಡಿ ಇದಕ್ಕೆ ಸಕ್ಕರೆಯನ್ನು ಹಾಕಿ ಡ್ರೈ ಮಾಡಿದಾಗ ಇದು ಕ್ಯಾಂಡಿ ರೂಪ ಪಡ್ಕೊಳ್ಳುತ್ತೆ. bilva ಯಾವುದೇ ರೂಪದಲ್ಲಿ ತಿಂದರೂ ಮನುಷ್ಯನ ಆರೋಗ್ಯ ಒಟ್ಟಾರೆಯಾಗಿ ಅವನ ಗಟ್ ಹೆಲ್ತ್, ನಾವು ಮುಂಚೆನೇ ಹೇಳ್ದಂಗೆ ಬಿಲ್ವನ ನಾವು ಹೊಟ್ಟೆಯ ಡಾಕ್ಟರ್ ಅಂತ ಕರಿತೀವಿ. ಸೊ ಹೊಟ್ಟೆಗೆ ನಾವು ಯಾವುದೋ ಬೇಕರಿ ಅಥವಾ ಸ್ವೀಟ್ ಮೈದಾದಲ್ಲಿ ಮಾಡಿರೋ ಸ್ವೀಟ್ಗಳನ್ನ ನಾವು ತಿಂದು ಮಕ್ಕಳು ತಿನ್ನಿಸೋದ್ರ ಬದಲು ಈ ಸಿಹಿ ಪದಾರ್ಥಗಳು ಬಿಲ್ವದ ರೂಪದಲ್ಲಿ ಮಕ್ಕಳಿಗೆ ಹೋಯಿತು ಅಂತಂದರೆ ಅವರ ಡೈಜೆಷನ್ ಕೆಪಾಸಿಟಿ ಇರ್ಬೋದು ಅಥವಾ ಡೈಜೆಷನ್ ಸಂಬಂಧಪಟ್ಟಂಥ ಎಷ್ಟೋ ಕಾಯಿಲೆಗಳು ಮಕ್ಕಳಿಂದ ದೊಡ್ಡವರಿಂದ ಕೂಡ ಹೆಲ್ಪ್ ಆಗುತ್ತೆ. ಸೊ ಮೊದಲನೇ ಪ್ರಾಡಕ್ಟ್ ಬಂದು ಕ್ಯಾಂಡಿ.
ಕ್ಯಾಂಡಿ
ನೋಡ್ಬೋದು ನೀವು, ಅದರದ್ದು ನಮ್ಮ bilva ಪತ್ರೆ ಕಟ್ ಮಾಡಿದಾಗ ಯಾವ ಥರ ಇರುತ್ತೋ ಅದೇ ಥರ ಆಕಾರಗಳು ಇರ್ತವೆ ಇದರಲ್ಲಿ.
ಮತ್ತು ನೋಡೋದಕ್ಕೂ ತುಂಬ ಸುಂದರವಾಗಿದೆ ಅಲ್ಲ, ಮಕ್ಳಿಗಂತೂ ಅಟ್ರಾಕ್ಟ್ ಮಾಡುತ್ತಿದ್ದು.
ತಗೊಳ್ಳಿ, ನೀವು ಹಾಗೆ ಒಂದು ಟೇಸ್ಟ್ ಮಾಡಿ ಹೇಳಿ.
ಚೆನ್ನಾಗಿದೆ ಸರ್.
ಸೊ ನಾವು ಬಿಲ್ವಾಷ್ಟಕಮ್ಮಿಂದ ಬಿಲ್ವಾಂಶ ಅಂತ ಪ್ರಾಡಕ್ಟ್ ಹೆಸರನ್ನ ಇಟ್ಟು ಬಿಲ್ವಾಂಶ ಅಂಡರಲ್ಲಿ ಇವತ್ತು ಬಿಲ್ವಕ್ಕೆ ಸಂಬಂಧಪಟ್ಟಂಥ ಭಾಳಷ್ಟು ಪ್ರಾಡಕ್ಟ್ಗಳನ್ನು ಜನರ ಮುಂದೆ ತರ್ತಾ ಇದ್ದೀವಿ.
ಓಕೆ,
ಇವುಗಳನ್ನು ನೀವು ನಾಳೆಯಿಂದನೇ ನಿಮ್ಮ ನಿಮ್ಮ ಅಡ್ರೆಸ್ಗಳನ್ನು ಕೊಟ್ಟರೆ ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ
ಯಾರು ಬೆಳಿಬೇಕು ಅಂತಿದ್ದೀರೋ, ಯಾರಿಗೆ ಅನುಮಾನಗಳಿದಾವೋ ಅವ್ರುಗಳು bilva ತಿನ್ಬೋದು ಅಂತ ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾರೆ, ನಾವು ಸುಳ್ಳು ಹೇಳ್ತಿದ್ದೀವಿ ಅಂತ. ಸೊ ಅವ್ರುಗಳು ಕೂಡ ಟೇಸ್ಟ್ ಮಾಡೋದ್ರಿಂದ ಗೊತ್ತಾಗತ್ತೆ. ಸೊ ಇದು bilva ಕ್ಯಾಂಡಿ ಆದರೆ ನೆಕ್ಸ್ಟು bilva ಬರ್ಫಿ.
ಬರ್ಫಿ.
ಇವತ್ತು ಪ್ರತಿಯೊಂದಕ್ಕೂ ಟ್ರೆಂಡ್ ಮುಖ್ಯ ಆಗತ್ತೆ. ಇವತ್ತು ಏನು ಟ್ರೆಂಡ್ ನಡೀತಾ ಇದೆಯೋ ಆ ಟ್ರೆಂಡ್ ಪ್ರಕಾರನೇ ಇವತ್ತು ಎಲ್ಲರೂ ಬಿಸ್ನೆಸ್ಸಲ್ಲಿ ನಾವು ಒಳ್ ಅಳವಡಿಸ್ಕೋಬೇಕಾಗತ್ತೆ.
ಹೌದು.
ಸೊ ಇದು bilva ಬರ್ಫಿ ಬಂದು ನೀವು ನ್ಯಾಚುರಲ್ನಲ್ಲಿ ನೋಡಿರ್ತೀರ, ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ದು ಬರ್ಫಿಗಳು. ಸೊ ಆ ಥರದಲ್ಲಿ ಇರುತ್ತೆ ನೋಡಿ, ಎಷ್ಟು ಸ್ಲೈಸು ಎಷ್ಟು ನೀಟಾಗಿರುತ್ತೆ.
ಏ ಸಖತ್.
ಇದು ಮಕ್ಕಳಿಗಂತೂ ಬಹಳ ಒಂದು ಇಷ್ಟಪಡೋ ಅಂಥ ಪ್ರಾಡಕ್ಟು, ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇರೋಂಥದ್ದು. ಸೊ ಇದನ್ನು ಕೂಡ ನೀವು ತಗೊಂಡು ಮಕ್ಳಿಗೆ ಕೊಡ್ತು ಅಂತಂದರೆ ಮಕ್ಕಳು ತುಂಬ ಖುಷಿಪಟ್ಟು ಮತ್ತೆ ಮತ್ತೆ ಬೇಕು ಅನ್ನೋಂಥ ಒಂದು ಪ್ರಾಡಕ್ಟು. ನಾವು ಇದ್ರ ಯಾವುದನ್ನು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ. ನೀವು ಒಂದ್ಸಲ ನೀವು ತಿಂದು ನೋಡಿದ ನಂತರ ನೀವೇ ಅದನ್ನು ಕಮೆಂಟ್ ಮಾಡ್ಬೋದು, ಚೆನ್ನಾಗಿದೆಯೋ ಇಲ್ವೋ ಅಂತ ಅನ್ನೋದನ್ನು.
ಅಲ್ಲ ಸರ್, ಈಗ ಏನಾರು ವಿಶೇಷ ಬಂತು ಅಂತಂದರೆ, ಇಲ್ಲ ಅವ್ನಿಗೇನೋ ಒಂದು ಖುಷಿ ವಿಚಾರ ಹಂಚ್ಕೋಬೇಕು ಅಂತಂದರೆ ಸ್ವೀಟ್ ತಗೋ ಹೋಗ್ತಾನೆ ಬೇಕ್ರಿಯಿಂದ, ಅದ್ರ ಬದಲು ಇದನ್ನು ತಗೋ ಹೋಗ್ಬೋದಲ್ಲ,
ಕರೆಕ್ಟ್, ಖಂಡಿತ. ಈಗ ನೋಡಿ, ನಾವು ಮೊನ್ನೆ ಇದರಲ್ಲೇ ನೋಡಿ ನಾವು ಹತ್ತು ಹತ್ತು ರೂಪಾಯಿ ಪ್ರಾಡಕ್ಟ್ ಮಾಡಿದ್ದೀವಿ. ಇದರಲ್ಲಿ ಹತ್ತು ರೂಪಾಯಿ ಪ್ರಾಡಕ್ಟು ಯಾರೋ ಬಂದು ಸ್ಯಾಂಪಲ್ ಕೇಳ್ತಾರೆ, ಇಲ್ಲ ಸ್ಕೂಲ್ ಮಕ್ಕಳಲ್ಲಿ ತಗೊಂಡೋಗಿ ಹುಟ್ಟುಹಬ್ಬದ ದಿನ ಚಾಕ್ಲೇಟ್ ಕೊಡ್ತಾರೆ, ಅದ್ರ ಬದಲು ಇದನ್ನು ಕೊಟ್ಟರು ನೋಡಿ. ಈಗ ಮೊನ್ನೆ ನಾವು ಐನೂರು ಪೀಸ್ಗಳನ್ನು ಎರಡು ಶಾಲೆಗಳಲ್ಲಿ ಹುಟ್ಟುಹಬ್ಬಕ್ಕೋಸ್ಕರ ಕಳಿಸ್ಕೊಟ್ಟಿದ್ದೀವಿ. ಸೊ ಒಂದು ಸಲ ಇದನ್ನು ತಿಂದು ನೋಡಿ, ಎಷ್ಟು ನಿಮಗೇನೆ ಪುನಃ ಪುನಃ ಬೇಕು ಅಂತ ಅನಿಸುತ್ತೆ. ದಿನ ಈವ್ನಿಂಗ್ ಸ್ನ್ಯಾಕ್ ಆಗಿ ಖಂಡಿತವಾಗ್ಲೂ ಮೈದಾ ಪ್ರಾಡಕ್ಟ್ಗಿಂತ ಇದು ತೌಸಂಡ್ ಟೈಮ್ ಬೆಟರ್ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಬರ್ಫಿನೂ ಇಬ್ಬರು ಸೇರಿ ಟೇಸ್ಟ್ ಮಾಡೋಣ.
ಅದ್ರ ಬೈ ಪ್ರಾಡಕ್ಟ್.
ನೀವು ಇಲ್ಲಿ ತನಕ ಬಿಲ್ವದ್ದು ಬೈ ಪ್ರಾಡಕ್ಟ್ ತಿಂದಿಲ್ಲ ಫಸ್ಟ್ ಟೈಮ್, ಯಾಕಂದರೆ ಯಾವ ತಿನ್ನಕ್ಕೆ ಇಲ್ಲಿ ಇಲ್ವೇ ಇಲ್ಲ, ನಾವೇ ಫಸ್ಟು ಈಗ ಲಾಂಚ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹೌದು.
ಸೊ ಈಗ ನೀವು ಬರ್ಫಿ ನೀವೇ ತಿಂದ್ಬಿಟ್ಟು ನನಗೆ ಹೇಳಬೇಕು, ಹಾನೆಸ್ಟ್ ರಿವ್ಯೂ ಕೊಡಬೇಕು, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅನ್ಬೇಕು, ಮಕ್ಕಳು ಇಷ್ಟಪಡ್ತಾರೋ ಇಲ್ಲೋ ನಂಗೆ ಅದನ್ನು ಹೇಳಬೇಕು.
ಓಕೆ, ಏ ತಿನ್ನೋಣ ಬನ್ನಿ ಸರ್. ಬರ್ಫಿ, bilva ಬಿಲ್ವದ ಹಣ್ಣಿನ ಬರ್ಫಿ.
bilva ಅಗೈನ್ ಕನ್ಫ್ಯೂಸ್ ಆಗಬೇಡಿ, ಬೇಲ ಬೇರೆ bilva ಬೇರೆ, ಒತ್ತಿ ಒತ್ತಿ ಹೇಳ್ತಿದ್ದೀನಿ.
ಹ್ಞೂ
bilva, ಬಿಲ್ವದ ಬರ್ಫಿ. ನಮ್ಮ ಹಾನೆಸ್ಟ್ ರಿವ್ಯೂ ನಮ್ಮ ವಿನು ಅವರಿಂದ ಕೇಳೋಣ.
ನಾನು ಹೇಳ್ತೀನಿ, ಚೆನ್ನಾಗಿದೆ ಸರ್, ಇದು ಚೆನ್ನಾಗಿದೆ.
ಹ್ಞೂ
ಇದು ತಿಂದಾದ್ಮೇಲೆ ಇದು ಓಕೆ ಅನ್ನಿಸ್ತದೆ, ಆ ಟೇಸ್ಟ್ ಇದೆ.
<laughs> ನಾನು ನಾನು ಆಗಲೇ ಹೇಳ್ದಂಗೆ ಇದು ನಮ್ಮ ಟ್ರೆಡಿಷ್ನಲ್ ಮೆಥಡು, ಇದು ನಮ್ಮ ಟ್ರೆಂಡ್ ಮೆಥಡು.
ಹಾಂ,
ಸೊ ಟ್ರೆಂಡು ನಿಮ್ಗೆ ಯಾರಿಗೇ ಕೊಟ್ಟರು ಅಕ್ಸೆಪ್ಟ್ ಆಗುತ್ತೆ. ಸೊ ನ್ಯಾಚುರಲ್ನವರು ಈ ಈ ಥರ ಸ್ಟ್ರಿಪ್ಸ್ನ ಭಾಳ ವರ್ಷಕ್ಕೆ ಮುಂಚೆನೇ ಬಿಟ್ಟಿದ್ರು.
ಓಕೆ.
ಡ್ರೈ ಆಗಿರೋ ಒಂದು ಇದು ಹಲ್ವಾನೂ ಅಲ್ಲ ಚಾಕ್ಲೇಟು ಅಲ್ಲ, ಎರಡರ ಮಧ್ಯೆ ಇರೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದ್ರದ್ದು ಕೂಡ ಒಂದು ವರ್ಷ ಡ್ಯೂರಬಿಲಿಟಿ ಇರೋಂಥದ್ದು.
ಓಕೆ,
ಸೊ ಯಾರೋ ತೊಗೊಂಡು ವಿತೌಟ್ ಫ್ರಿಜ್ಜು ಮನೆಯಲ್ಲೇ ಇಟ್ಟು ತಿನ್ಬೋದು, ಒಂದು ವರ್ಷ ಇಡ್ಬೋದು.
ಒಂದು ವರ್ಷ. ಹ್ಞೂ ಹ್ಞೂ
ಸೊ ನಾನು ಯಾವ ರೈತರು ವ್ಯಾಲ್ಯೂ ಅಡಿಷನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ದಯವಿಟ್ಟು ಈ ಪ್ರಾಡಕ್ಟ್ಗಳನ್ನು ನೋಡಿ. ಮುಂದಿನ ದಿನಗಳಲ್ಲಿ ನೀವು ವ್ಯಾಲ್ಯೂ ಅಡಿಷನ್ ಮಾಡಬೇಕು ಅನ್ನೋ ಟೈಮ್ಗೆ ನಾವು ಇವಾಗ ಏನು ಟ್ರೈನಿಂಗ್ ತೊಗೊಂಬಂದಿದ್ದೀವಿ, ನಮಗೆ ನಮ್ಮಲ್ಲಿರೋ ಅಂಥ ಒಂದು ನಾಲೆಡ್ಜನ್ನು ನಾವು ನಿಮಗೂ ಕೊಟ್ಟು ನಿಮಗೂ ವ್ಯಾಲ್ಯೂ ಅಡಿಷನ್ ಮಾಡೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಎಲ್ಲನೂ ನಾವೇ ಮಾಡಬೇಕು ಅಂತ ಸಾಧ್ಯ ಇಲ್ಲ. ನೀವು ಬೆಳೆ ಬೆಳೆದು ನೀವು ವ್ಯಾಲ್ಯೂ ಅಡಿಷನ್ ಮಾಡಿ, ಅದಕ್ಕೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ನೆನಪಿರ್ಬೋದು, ಬಿಲ್ವಾನ ಒಂದು kalpavruksha ಕ್ಕೆ ನಾವು ಹೋಲಿಸ್ತಿದ್ದೀವಿ, ಆಧುನಿಕ kalpavruksha ಅಂತಿದ್ದೀವಿ. ಎಲೆಯಿಂದ ಬೇರಿನ ತನಕ ಪ್ರತಿಯೊಂದು ಉಪಯೋಗ ಅಂತ. ಸೊ ಅದಕ್ಕೆ ಒಂದು ಎಕ್ಸಾಂಪಲ್ ನಿಮ್ಮ ಕಣ್ಮುಂದೆನೇ ಇದೆ, ಇದನ್ನು ನೀವು ನೋಡ್ಬೋದು. ಇದು ಫ್ರೂಟ್ ಎಕ್ಸ್ಟ್ರಾಕ್ಷನ್ ಸಿಪ್ಪೆನಲ್ಲಿ, ಸಿಪ್ಪೆ ನೀವು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಕಲರ್ಫುಲ್ ಆಗಿದೆ, ಅಬ್ಸರ್ವ್ ಮಾಡಿ. ನಾನಿದು ಶ್ರೀಲಂಕಾಯಿಂದ ಟ್ರಯಲ್ಗೆ ತಂದಿರೋದು, ನಾನೀಗ ಟ್ರೈನಿಂಗಲ್ಲಿ ಮಾಡಿ ಬಂದಿದ್ದರಿಂದ. ಈ ಸಿಪ್ಪೆನಲ್ಲಿ ಒಂದು ಅದ್ಭುತವಾದ ಟೀ ಮಾಡ್ತಾರೆ. ಇದು ಶ್ರೀಲಂಕಾದಲ್ಲಿ ಮತ್ತು ಥೈಲ್ಯಾಂಡಲ್ಲಿ, ಏಷ್ಯನ್ ಕಂಟ್ರೀಸ್ಗಳು ಬಹಳಷ್ಟು ದೇಶಗಳಲ್ಲಿ ಇದು ತುಂಬ ಅಂದರೆ ತುಂಬ ಹೆಲ್ತ್ ಕಾನ್ಷಿಯಸ್ಸಿಂದ ಕುಡಿತಾರೆ. ಯಾಕೆಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇದೆ. ಸೊ ನಾನು ಹೇಳೋದನ್ನು ನೀವು ಬ್ಲೈಂಡಾಗಿ ನಂಬಬೇಕು ಅಂತಿಲ್ಲ. ಒಂದು ಸಲ ನೀವು ಚಾಟ್ ಜಿ ಪಿ ಟಿ ಗೂಗಲಲ್ಲಿ ಸರ್ಚ್ ಮಾಡಿ, bilva ಎಗಲ್ ಮಾರ್ಮೋಲಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಬೇಲ್ ಅಂತ ಹಿಂದಿನ ಕರೀತಾರೆ. ನೀವು ಒಂದು ಸ್ವಲ್ಪ ಸ್ಟಡಿ ಮಾಡಿ ಇದರ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳ ಬಗ್ಗೆ ರಿಸರ್ಚ್ ಆಗಿರೋ ರಿಸರ್ಚ್ ಪೇಪರ್ಗಳು ಕೂಡ ನಿಮಗೆ ನೆಟ್ಟಲ್ಲಿ ಸಿಗ್ತವೆ, ಸ್ಟಡಿ ಮಾಡಿ. ಅವುಗಳನ್ನು ನೋಡಿದ್ಮೇಲೆ ನೀವು ಕಾನ್ಫಿಡೆನ್ಸ್ ಆಗಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಸಿಪ್ಪೆ ಈ ಸಿಪ್ಪೆಯಿಂದ ಪೌಡ್ರ್ ಮಾಡಿ ಟೀ ಮಾಡ್ತಾರೆ. ಇದು ಹತ್ತಿರದ ದಿನಗಳಲ್ಲೇ ನಾವು ನಾನು ಟ್ರೈನಿಂಗ್ ಮಾಡಿ ಬಂದಿರೋದನ್ನು ಇವಾಗ ನಾವು ಇಲ್ಲಿ ನಾರ್ತ್ ಇಂಡಿಯಾದಲ್ಲಿ ಮಾಡಿಸಿ ನಿಮ್ಗಳಿಗೆ ವೆರಿ ಸೂನ್ ಲಾಂಚ್ ಮಾಡ್ತೀವಿ. ಟೀ ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ ಟೀ ಕೂಡ ಲಭ್ಯ ಇರುತ್ತೆ. ಮತ್ತು ಬಿಲ್ವದ ಪೌಡ್ರಲ್ಲಿ ಎರಡು ಥರ ಇದೆ. ಒಂದು ಹಣ್ಣಾಗಿರೋ ಪಲ್ಪಲ್ ಪೌಡ್ರ್ ಮಾಡ್ತಾರೆ, ಒಂದು ಕಾಯಲ್ಲೇ ಪೌಡ್ರ್ ಮಾಡ್ತಾರೆ. ಸೊ ಮೊದಲನೇದಾಗಿ ನಾವು ಕಾಯಲ್ಲಿ ಮಾಡಿರೋದು ನೋಡೋಣ. ಇದು bilva ಕಾಯಲ್ಲಿ ಮಾಡಿರೋಂಥ ಪೌಡ್ರು ನೋಡ್ಬೋದು ನೀವು. ಇದು ಕಲರಲ್ಲೇ ಗೊತ್ತಾಗತ್ತೆ. ಕಾಯಿ ಯೂಶಲಿ ಕಂದು ಬಣ್ಣ ಇರೋದ್ರಿಂದಾಗಿ ಸ್ವಲ್ಪ ಆ ಕಲರ್ ಇರುತ್ತೆ. ಸೊ ಇದು especially very good for diabetes patients. So diabetes ಪೇಷಂಟ್ಸ್ಗೆ ನಾವು ಹಣ್ಣಲ್ಲಿ ಮಾಡಿರೋ ಪೌಡ್ರನ್ನು ಸಜೆಸ್ಟ್ ಮಾಡಲ್ಲ, ಯಾಕಂದರೆ ಅದರಲ್ಲಿ ನ್ಯಾಚುರಲ್ ಸ್ವೀಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ. ಬಟ್ ಇದು ಡಯಾಬಿಟಿಸ್ ಇರೋರಿಗೆ ಈ ಪೌಡ್ರು ಕಾಯಲ್ಲಿ ಮಾಡಿರೋದು ನಮ್ಮ ಆಯುರ್ವೇದದಲ್ಲಿ ಕೂಡ ನೀವು ಯಾವುದೇ ಆಯುರ್ವೇದ ಡಾಕ್ಟ್ರನ್ನ ಕೇಳಿ ಬಿಲ್ವದ ಕಾಯಿ ಪೌಡ್ರು ಡಯಾಬಿಟಿಸ್ ಅವ್ರಿಗೆ ಕನ್ಸಂಪ್ಷನ್ ಮಾಡ್ಬೋದಾ ಇಲ್ವಾ ಅಂತ ಕೇಳಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ನಾವು ಆಯುರ್ವೇದ ಡಾಕ್ಟ್ರ್ ಹತ್ರ ಕನ್ಫರ್ಮೇಷನ್ ಮಾಡಿ ಸ್ಟಡಿ ಮಾಡಿದ ನಂತರನೇ ಈಗ ಈ ಪ್ರಾಡಕ್ಟ್ಗಳನ್ನು ಮಾಡಿಸ್ತಾ ಇರೋಂಥದ್ದು. ಸೊ ಇದನ್ನು ಡೈಲಿ ಬೆಳಗ್ಗೆ ಮತ್ತು ಸಂಜೆ ನಾವು ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದಾಗಿ ನಮ್ಮ ಬ್ಲಡ್ ಶುಗರ್ ಲೆವೆಲ್ಸು ಕಡಿಮೆ ಆಗುತ್ತೆ. ಡಯಾಬಿಟಿಸ್ ಇರೋರಿಗೆ ಒಂದು ತುಂಬ ಒಳ್ಳೆಯ ಪ್ರಾಡಕ್ಟು. ನೀವು ಅದನ್ನು ಒಂದು ಸಲ ಸ್ಟಡಿ ಮಾಡಿ ನಿಮಗೆ ಬೇಕಿದ್ದಲ್ಲಿ ನಮಗೆ ಆರ್ಡ್ರ್ ಮಾಡ್ಬೋದು. ಮತ್ತು ಮುಖ್ಯವಾಗಿ ನಾನು ಹೇಳಬೇಕು ಹೊರಟಿದ್ದು bilva ಹಣ್ಣಲ್ಲಿ ಮಾಡಿರೋಂಥ ಪೌಡ್ರು. ನೋಡಿ, ಇದು ಪ್ಯಾಕೇಜಿಂಗ್ ನೋಡ್ಬೋದು. ಇದು ಶ್ರೀಲಂಕಾಯಿಂದ ನಾನು ತಂದಂಥ ಒಂದು ಪೌಡ್ರು. ಖುಷಿಯಾದ ವಿಚಾರ ಏನಂದರೆ ಅಲ್ಲಿ ಇದನ್ನು ಗೋಲ್ಡನ್ ಆ್ಯಪಲ್ ಅಂತ ಕರೀತಾರೆ. ನಾವು kalpavruksha ಹೇಳ್ತಿದ್ದೀವಲ್ಲ, ಅವರು ಇದನ್ನು ಗೋಲ್ಡನ್ ಆ್ಯಪಲ್ ಅಂತ ಹೇಳ್ತಿದ್ದಾರೆ. ನಾನು ಇದ್ದ ಐದು ದಿನಗಳು ಶ್ರೀಲಂಕಾದಲ್ಲಿ ಆಗ್ತಿರೋಂಥ ಒಂದು ಕೆಲಸಗಳನ್ನು ನೋಡಿ ನನಗೆ ಬಹಳಷ್ಟು ಖುಷಿ ಆಯಿತು. ಅಲ್ಲಿರೋಂಥ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ನಾನು ಒಂದು ದಿನದ ಟ್ರೈನಿಂಗ್ನ ತಗೊಂಡು ಸರ್ಟಿಫಿಕೇಟ್ ಮಾಡಿ ಬಂದು ಅಲ್ಲಿ ಆಲ್ರೆಡಿ ಮಾರ್ಕೆಟಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿರೋರುಗಳನ್ನು ಮೀಟ್ ಮಾಡಿ ಅವ್ರು ಹೆಂಗೆ ಇವುಗಳನ್ನು ಪೌಡ್ರ್ ಮಾಡ್ತಾರೆ, ಈ ಇದ್ರದ್ದು ಕಂಪೋಸಿಷನ್ಗಳನ್ನು ಕಲ್ತ್ಕೊಂಡು ಬಂದಂಥದ್ದು. ಸೊ ಇವ ಇದೇನು ಮಾಡ್ತಿದ್ರೆ ಇದು ಕಲರ್ ನಾನು ನಿಮ್ಗೆ ತೆಗೆದು ತೋರಿಸ್ತೀನಿ. ನ್ಯಾಚುರಲ್ ಕಲರ್ ನಿಮ್ಗೆ ಗೊತ್ತಾಗತ್ತೆ. ನೀವು ನೀರಲ್ಲಿ ಮಿಕ್ಸ್ ಮಾಡಿ ಕುಡಿದಾಗ ನಿಮಗೆ ಆಲ್ಮೋಸ್ಟ್ ರಸ್ನ ಕಲರ್, ಅವ್ರ ಆ್ಯಡೆಡ್ ಕಲರ್ ಇರುತ್ತಲ್ಲ, ಆ ಥರದ್ದು ನಿಮಗೆ ನ್ಯಾಚುರಲ್ ಕಲರಲ್ಲಿ ಕಾಣುತ್ತೆ.
ಇದು ಪ್ರತಿಯೊಬ್ಬರು ಕನ್ಸ್ಯೂಮ್ ಮಾಡ್ಬೋದು, ಎಕ್ಸೆಪ್ಟ್ ಡಯಾಬಿಟೀಸು. ಮಕ್ಕಳಿಗಂತೂ ಕೊಟ್ಟರೆ ಬಹಳ ಯೂಸ್ಫುಲ್ ಇದೆ. ಇದರಲ್ಲಿ ಬೀಜದ ಮಾತ್ರ ಸಪ್ರೇಟ್ ಮಾಡಿ ಪಲ್ಪ್ ಮತ್ತು ಬೇರು ಎಲ್ಲವನ್ನೂ ಸೇರಿ ಪ್ರೊಸೆಸ್ ಮಾಡಿ ನಾವು ಪೌಡ್ರ್ ಮಾಡಿ ಕೊಡೋದ್ರಿಂದಾಗಿ ಯಾರಿಗೆ ಗಟ್ ರಿಲೇಟೆಡ್ ಇಶ್ಯೂ ಇದೆಯೋ, ಯಾರಿಗೆ ಕಾನ್ಸ್ಟಿಪೇಷನ್ ಇದೆ, ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿದೆ, ಅವ್ರು ರೆಗ್ಯುಲರ್ ಕನ್ಸಂಪ್ಷನ್ ಮಾಡೋದ್ರಿಂದಾಗಿ ಬಹಳಷ್ಟು ರಿಸಲ್ಟು ಗೊತ್ತಾಗತ್ತೆ. ನೀವು ಕನ್ಸಂಪ್ಷನ್ ಮಾಡೋ ಒಂದು ವಾರದಲ್ಲೇ ನಿಮ್ಮ ರಿಸಲ್ಟ್ಗಳನ್ನು ಕಂಡ್ಕೋಬೋದು. ಯಾಕಂದರೆ ನಾನು ತಿಂಗಳಾನ್ಗಟ್ಟಲೆ ಕುಡಿದು ಪ್ರಾಕ್ಟೀಸ್ ಮಾಡಿದ ನಂತರ ನಾನು ನಿಮಗೆ ಹೇಳ್ತಾ ಇರೋಂಥ ಒಂದು ವಿಷಯ. ಸೊ ಇದ್ರ juice ನ ನಾನು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ. ಇದನ್ನು ಹಾಗೆಯೇ ಕುಡಿದ್ರೆ ತುಂಬ ಅದ್ಭುತ, ಮಾಡ್ರೇಟಾಗಿ ಸ್ವೀಟ್ ಕಂಟೆಂಟ್ ಇರುತ್ತೆ. ಮಕ್ಕಳು ಕೊಡಬೇಕಾದ್ರೆ ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ಕೊಡ್ಬೋದು. ಹಾಗೆ ಎಷ್ಟು ಕುಡಿತೀರೋ ಅಷ್ಟು ಹೆಲ್ದಿ. ಯಾವುದೇ ಆದರೂ ಕೂಡ ನಿಮಗೆ ಗೊತ್ತಿರೋಂಗೆ ನಾವು ಪ್ಲೈನಾಗಿ ಕುಡ್ದಾಗ್ಲೇ ಅದ್ರದ್ದು ರಿಸಲ್ಟ್ ಗೊತ್ತಾಗತ್ತೆ. ಸೊ ನಾವು ಈಗ juice bilva ಅನ್ನೋದು ಬರೀ ಮೂರಿಂದ ನಾಲ್ಕು ತಿಂಗಳು ಸಿಗೋ ಅಂಥ ಒಂದು ಫ್ರೂಟು. ಸೊ ನಾವು ಇವಾಗ ಪೌಡ್ರ್ ಮಾಡ್ತಿರೋ ಉದ್ದೇಶ ವರ್ಷ ಪೂರ್ತಿ ನಮ್ಮ ಜನರಿಗೆ ಪೌಡ್ರು ಸಿಗಬೇಕು, ದಿನ juice ಮಾಡಿ ಕುಡಿಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಪೌಡ್ರು ಮಾಡ್ತಾಯಿದ್ದೀವಿ. ಪೌಡ್ರು ಕೂಡ ನಮ್ಮಲ್ಲಿ ಇವಾಗ ನೆಕ್ಸ್ಟ್ ಮಂತ್ ಹಣ್ಣು ಬಂದ ತಕ್ಷಣವೇ ಪೌಡ್ರು ಪ್ರೊಸೆಸಿಂಗ್ ಶುರು ಆಗ್ತಾ ಇದೆ. ಪೌಡ್ರು ಈಗ ಕಾಯಿ ಪೌಡ್ರು ನಮ್ಮ ಹತ್ರ ಸ್ಟಾಕ್ ಇದೆ. ಹಣ್ಣಿನ ಪೌಡ್ರು ನಾವು ಮಾರ್ಚ್ ಎಂಡಿಂದ ಶುರು ಮಾಡ್ತೀವಿ. ಯಾರಿಗೆ ಬೇಕೋ ನೀವು ಆರ್ಡ್ರ್ ಮಾಡಿದ್ರೆ ನಾವು ಬರೆದಿಟ್ಕೊಂಡು ನಿಮಗೆ ಪೌಡ್ರು ಬಂದ ತಕ್ಷಣ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಆಗಲೇ ಹೇಳ್ದಂಗೆ ಇದು ಇನ್ನೊಂದು ಪ್ರಾಡಕ್ಟು ಮೊರಬ್ಬ ಅಂತ ಕರೀತಾರೆ. ಮೊರಬ್ಬ ನಿಮಗೆ ಬೆಟ್ಟದ ನೆಲ್ಲಿಕಾಯಿನಲ್ಲಿ ಸಾಮಾನ್ಯವಾಗಿ ನೋಡಿರ್ತೀರ. ಉತ್ತರ ಭಾರತದಲ್ಲಿ bilva ಮೊರಬ್ಬ ಕೂಡ ಬಹಳ ಫೇಮಸ್ಸು. ನಾವು ಅದನ್ನು bilva ಪಾಕ ಅಂತ ಇಲ್ಲಿ ಮರುನಾಮಕರಣ ಮಾಡ್ಕೊಂಡಿದ್ದೀವಿ. ಸೊ ಇದು ಅದ್ರ ಕಾಯಿ ಸಕ್ಕರೆ ಪಾಕದಲ್ಲಿ ಇರೋ ಅಂಥದ್ದು. ಇದು ಒಂದು ಪ್ರಾಡಕ್ಟ್ ನಮ್ಮಲ್ಲಿ ಇವಾಗ ಲಭ್ಯ ಇದೆ. ಇದು ಕೂಡ ಮಕ್ಕಳು ಬಹಳಷ್ಟು ಖುಷಿಪಟ್ಟು ತಿನ್ನೋ ಅಂಥ ಒಂದು ಪ್ರಾಡಕ್ಟು. ಮತ್ತು ಇನ್ನೊಂದು ಏನಂದರೆ ಮುಖ್ಯವಾಗಿ ಹೇಳಬೇಕು ಅಂದರೆ ಉತ್ತರ ಭಾರತದಲ್ಲಿ ಈಗ ನೀವು ಅಬ್ಸರ್ವ್ ಮಾಡಿದಾಗ ಎಲ್ರಿಗೂ ಒಂದು ಪ್ರಶ್ನೆ ಕಾಡ್ಬೋದು, ಸಕ್ಕರೆ ಹಾಕಿದ್ದಾರೆ ಸಕ್ಕರೆ ಹಾಕಿದ್ದಾರೆ ಅಂತ. ಉತ್ತರ ಭಾರತದಲ್ಲಿ ಬಹಳಷ್ಟು ಸಕ್ಕರೆ ಡಾಮಿನೆನ್ಸ್ ಇರೋದ್ರಿಂದಾಗಿ ಈಗ ಪರಿಚಯ ಮಾಡೋ ಉದ್ದೇಶದಿಂದ ನಾವು ಇಷ್ಟು ಐಟಮ್ಗಳನ್ನು ತಂದಿದ್ದೀವಿ. ಸಕ್ಕರೆ ಇಲ್ಲದೆ ಇರೋಂಥವುಗಳು ಪೌಡ್ರುಗಳು. ಮುಂದಿನ ದಿನಗಳಲ್ಲಿ ನಾವು ನಮ್ಮ ದಕ್ಷಿಣ ಭಾರತದ ರುಚಿಗೆ ತಕ್ಕಂತೆ ನಮ್ಮಲ್ಲಿ ಲೋಕಲ್ ಪ್ರಾಡಕ್ಟ್ಸ್ ಬಂದ ಮೇಲೆ ನಾವು ತಯಾರು ಮಾಡೋ ಟೈಮಲ್ಲಿ ಇದರಲ್ಲಿ ಉಪ್ಪಿನಕಾಯಿ ಇರ್ಬೋದು, ತೊಕ್ಕಿರ್ಬೋದು, ನಮ್ಮ ಕರ್ನಾಟಕದ ಶೈಲಿನಲ್ಲಿ ನಾವೇ ಪ್ರಯತ್ನ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಮನಸ್ಸಿಟ್ಟಿದ್ದೀವಿ. ಖಂಡಿತ ಅದನ್ನು ಮಾಡ್ತೀವಿ. ಆಗಲೇ ಹೇಳ್ದಂಗೆ
ಹಾಂ ಸರ್.
ನೋಡಿ, ಇದು ಶ್ರೀಲಂಕೆಯಿಂದ ಬಂದಂಥ ಒಂದು ಹಣ್ಣಲ್ಲಿ ಮಾಡಿರೋಂಥ ಒಂದು ಪೌಡ್ರು.
ಹಾಂ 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 ಹಾಂ
ಸೊ ನಾ ಇದ್ರ ಮೇಲೆ ಇವಾಗ ಟ್ರೈನಿಂಗ್ನ ಮಾಡಿ ಬಂದಿರೋಂಥದ್ದು.
ಹಾಂ ಹಾಂ
ಸೊ ಇದ್ರದ್ದು juice ಒಂದು ಸಲ ಹಾಗೇನೆ
ಓಕೆ, ಅಂದರೆ ಗೋಲ್ಡನ್ ಕಲರ್, ಅದರಿಂದನೇ ಗೋಲ್ಡನ್ ಅಂತ ಅಲ್ಲಿ ಬರ್ದಿದ್ದಾರಾ?
ಗೋಲ್ಡನ್ ಕಲರ್ ಬರುತ್ತೆ, ಅವ್ರು ಹಂಗೆ ಹೆಸರಿಟ್ಟಿರೋದು.
ಓಕೆ.
ಎಲ್ಲೋ ಗೋ ಯೆಲ್ಲೋಯಿಶ್ ಗೋಲ್ಡ್ ಇರುತ್ತೆ.
ಹಾಂ ಹಾಂ ಹಾಂ
ಒಂದು ಸಲ ನೀವು ಜಸ್ಟ್ ಹಾಗೆ ಪ್ಯಾಕೆಟ್ ಓಪನ್ ಮಾಡಿಲ್ಲ ನಾನು, ಒಂದು ಸಲ ಫ್ರಾಗ್ರೆನ್ಸ್ ನೋಡ್ಬಿಟ್ಟು ಹೆಂಗಿದೆ ಅಂತ ಹೇಳಿ.
ನೀವು ಹಣ್ಣಿನ ಫ್ರಾಗ್ರೆನ್ಸನ್ನು ಆವಾಗ ಟೇಸ್ಟ್ ಮಾಡಿದಿರಿ.
ಹೌದೌದೌದು.
ಸೊ ಈಗ ಪೌಡ್ರ್ ಫ್ರಾಗ್ರೆನ್ಸು, ಈ ಒಂದು ಫ್ರಾಗ್ರೆನ್ಸ್ಗೆ ಆ್ಯಕ್ಚುಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾದ ಫ್ರಾಗ್ರೆನ್ಸ್ ಅದು.
ಹಾಂ ಸರ್, ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಏನೋ ಒಂದು ಆಯುರ್ವೇದ ಆ ಥರ ಒಂದು ಥೀಮಲ್ಲಿ.
ಆ ನ್ಯಾಚುರಲ್ ಆ ನ್ಯಾಚುರಲ್ ಫೀಲ್ ನಮ್ಗೆ ಬಂದ್ಬಿಡುತ್ತೆ.
ಹಾಂ.
ಸೊ ನಾವಿವಾಗ ಜಸ್ಟ್ ನೋಡಿ, ಇದಕ್ಕೇನು ನಾವು ಪ್ರಿಸರ್ವೇಟಿವ್ ಹಾಕಿಲ್ಲ.
ಹ್ಞೂ ಹ್ಞೂ.
ನಾವೀಗ ಪೌಡ್ರನ್ನ ಮತ್ತು ನಾವು ಯಾವ ಪ್ರಾಡಕ್ಟ್ ಕೊಡ್ತಿರೋದು ಅಷ್ಟು ಪ್ರಿಸರ್ವೇಟಿವ್ ಇಲ್ಲದೇ ಇರೋಂಥದ್ದು.
ಓಕೆ.
ಪೌಡ್ರಲ್ಲಂತೂ ನ್ಯಾಚುರಲ್ ಆಗಿ ಇರೋಂಥದ್ದು. ಸೊ ಈಗ ಇದನ್ನು ನ್ಯಾಚುರಲ್ ಆಗಿ juice, ಈಗ ನಮಗೆ ಹಣ್ಣು ಹಣ್ಣು ಸಿಗಲ್ಲ, ಆಗ ಟೈಮಲ್ಲಿ ಏನು ಮಾಡಬೇಕು ಅಂತಂದಾಗ ಈ ಥರ ಮನೆಯಲ್ಲಿ ಇಟ್ಕೊಂಡ್ರೆ, ಈಗ ನೋಡಿ ನಿಮ್ಮ ಮುಂದೆನೇ ಒಂದೊಂದು ಸ್ಪೂನ್ ಹಾಕೋಣ.
ಹ್ಞೂ
ಸೊ ನಾನು ಇದಕ್ಕೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನಾದ್ರು ಮಿಕ್ಸ್ ಮಾಡ್ತಾಯಿಲ್ಲ.
ಹ್ಞೂ.
ಯಾಕಂದರೆ ಇದನ್ನು ನಾನು ಆಗಲೇ ಹೇಳ್ದಂಗೆ ನಾವು ನೀರಿನ ಜೊತೆ ಹಾಗೆ ಕುಡಿದ್ರೆ ಇದರ ಹೆಲ್ತ್ ಬೆನಿಫಿಟ್ಗಳು ಜಾಸ್ತಿ ಸಿಗುತ್ತೆ.
ಓಕೆ.
ಮಕ್ಕಳು ಕೊಡಬೇಕಾದ್ರೆ ಮಕ್ಕಳು ಅವ್ರಿಗೆ ಸ್ವಲ್ಪ ಚಿಕ್ಕ ವಯಸ್ಸಾಗ ಸಕ್ಕರೆ ಒಂಚೂರು ಕೊಟ್ಟರೆ ಏನು ತಪ್ಪೇನಿಲ್ಲ. ಸ್ವಲ್ಪ ಸಕ್ಕರೆ ಸ್ವಲ್ಪ ಸಾಲ್ಟ್ ಕೊಟ್ಟರೆ ಅದ್ರದ್ದು ಡಿಫ್ರೆಂಟ್ ಟೇಸ್ಟೇ ಬರುತ್ತೆ.
ಹ್ಞೂ ಹ್ಞೂ.
ಸೊ ಈಗ ನಾನು ನೀರು ಹಾಕ್ತಾ ಹಾಕ್ತಾ ನೀವು ನೋಡ್ಬೋದು ಅದ್ರ ಕಲರ್ ಹೆಂಗಿರುತ್ತೆ.
ಓಕೆ ಸರ್.
ನಾನು ಆಗಲೇ ಹೇಳ್ದಂಗೆ ರಸ್ನಾ ಕಲರ್, ನ್ಯಾಚುರಲ್ ಕಲರ್ ನೋಡಿ
ಹ್ಞೂ ಹ್ಞೂ.
ಎಷ್ಟು ಅದ್ಭುತವಾದ ಕಲರು. ಇದಕ್ಕೆ ಯಾವುದೇ ಥರ ಕಲರ್ ಹಾಕಿಲ್ಲ. ಹಣ್ಣಲ್ಲಿ ಏನು ಕಲರ್ ಇದೆ ಅದೇ ಕಲರು. ನಾನು ಹೇಳ್ದಂಗೆ ಬಂತ ರಸ್ನಾ ಕಲರು.
ಹೌದು.
ನೀವು ಹಣ್ಣನ್ನು ತಂದು juice ಮಾಡಿದಾಗ್ಲೂ ನಿಮಗೆ ಇದೇ ಕಲರಲ್ಲೇ ಫೀಲ್ ಸಿಗುತ್ತೆ.
ಹಾಂ ಹಾಂ
ಅದು ಒಂದು ಸ್ವಲ್ಪ ಪಲ್ಪ್ ಜಾಸ್ತಿ ಇರುತ್ತೆ, ಇದು ಪೌಡ್ರ್ ಇರೋದ್ರಿಂದ ಪೌಡ್ರ್ ಇರುತ್ತೆ.
ಹಾಂ. ಪಲ್ಪ್, ಹೌದು.
ಸೊ ನಾವು ಹಣ್ಣು ಸಿಗದೇ ಇರೋ ಟೈಮಲ್ಲಿ, ಈಗ ನಮ್ಮಲ್ಲಿ ಹಣ್ಣು ಬರೋದಕ್ಕಿಂತ ನಾಲ್ಕು ವರ್ಷ ಐದು ವರ್ಷ ಈಗ ರೈತರುಗಳು ಬೆಳೀತಿರೋದ್ರಿಂದ, ಸೊ ಅಲ್ಲಿ ತನಕ ನಮಗೆ ಈ ಪೌಡ್ರ್ಗಳನ್ನೇ ನಾವು ಜನರಿಗೆ ಕೊಡಬೇಕು, ಇದ್ರ ಹೆಲ್ತ್ ಬೆನಿಫಿಟ್ನ ಜನರು ತೊಗೊಬೇಕು ಅಂತ ನಾನು ಆಸೆ ಪಟ್ಟು ಇವಾಗ ಶ್ರೀಲಂಕಾ ತನಕ ಹೋಗಿ ಕಲಿತು ಇಲ್ಲಿ ಈಗ ಉತ್ತರ ಭಾರತದಲ್ಲಿ ನಾನು ರೆಡಿ ಮಾಡಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಮಾರ್ಚ್ ಎಂಡಲ್ಲಿ ನಾನು ನಿಮಗೆ ಪೌಡ್ರನ್ನ ಎಲ್ಲರಿಗೂ ಸಪ್ಲೈ ಕೊಡೋಕ್ಕೆ ನಾನು ಶುರು ಮಾಡ್ತಿದ್ದೀನಿ.
ದಕ್ಷಿಣ ಭಾರತದಲ್ಲಿ
ಸೊ ಕುಡಿದು ನೋಡೋಣ,
ಅಂದರೆ ಇದು ಉತ್ತರ ಭಾರತದಲ್ಲಿ ಆಲ್ರೆಡಿ ಇದೆ, ದಕ್ಷಿಣ ಭಾರತಕ್ಕೆ ನೀವು ಪರಿಚಯ ಮಾಡ್ತಾ ಇದ್ದೀರಾ.
ಪರಿಚಯಿಸ್ತಾ ಇದ್ದೀವಿ.
ಅಂದರೆ ಹಣ್ಣಿನ ಕಲರ್ ಕೂಡ ಹೀಗೆ ಇರುತ್ತೆ, ನಾನು ನೋಡಿದ್ದೀನಲ್ಲ, ಅದೇ ಕಲರ್ ಇರುತ್ತೆ.
ಅದೇ ಕಲರ್ ಇರುತ್ತೆ. ಸೊ ಬೇಕಂದ್ರೆ ಸ್ವಲ್ಪ ಏಲಕ್ಕಿ ಹಾಕೋಬೋದು, ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಸಕ್ಕರೆ ಹಾಕೋಬೋದು.
ಹೌದು.
ಸೊ ಇದನ್ನು ನೀವು ಒಂದು ವಾರ ಕುಡಿದು ನೋಡಿದ್ರೆ ನಿಮ್ಮ ದೇಹದಲ್ಲಿ ನಿಮ್ಮ ಹೊಟ್ಟೆನಲ್ಲಿ ಆಗೋ ಬದಲಾವಣೆ ನಿಮಗೆ ಗೊತ್ತಾಗತ್ತೆ.
ಓಕೆ.
ಎಷ್ಟು ಸ್ಮೂತ್ ಫ್ಲೋ ಆಗುತ್ತೆ ಅಂತಂದರೆ ಕಾನ್ಸ್ಟಿಪೇಷನ್ ಇರೋರಿಗೂ ತುಂಬ ಅದ್ಭುತವಾದಂಥ ಒಂದು ಡ್ರಿಂಕ್ ಅಂತ ಹೇಳ್ಬೋದು.
ಅದ್ಭುತ. ಹಾಂ ಸರ್.
ಸೊ ಎಲ್ರಿಗೂ ಪರಿಚಯ ಮಾಡ್ತಾ ಇಬ್ಬರು ಒಂದು ಸಲ ಕುಡಿದು ನೋಡೋಣ.
ಹಾಂ, ಕುಡಿಯೋಣ ಸರ್, ಕುಡೀರಿ. ಯಾವುದೇ ರೀತಿ ಸಕ್ಕರೆ ಇಲ್ಲದೆ ಇರೋವಂಥ ಡ್ರಿಂಕ್ ಇದು.
ನಿಮಗೆ ಆಲ್ರೆಡಿ ಸಿಹಿ ಇದೆ, ಸ್ವಲ್ಪ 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 ಮಟ್ಟಕ್ಕೆ ಸಿಹಿ ಇದೆ.
ಸಿಹಿ ಸಿಹಿ ಇರುತ್ತೆ.
ನಾನು ಆಗಲೇ ಹೇಳ್ದಂಗೆ ಇದನ್ನು ನಾವು ಡಯಾಬಿಟಿಸ್ ಅವರಿಗೆ ರೆಫರ್ ಮಾಡಲ್ಲ, ಯಾಕಂದರೆ ನ್ಯಾಚುರಲ್ ಸಿಹಿ ಇರುತ್ತೆ.
ಹ್ಞೂ. ಓಕೆ,
ಕುಡಿದ ನಂತರ ಸಣ್ಣ ಕಹಿ ಕಾಣುತ್ತೆ.
ತೊಂದರೆ ಇಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಂದರೆ ಅಷ್ಟು ಕೈ ಸಹಿಸ್ಕೋಬೋದು.
ಇವತ್ತಿನ ದಿನದಲ್ಲಿ ಜನ ಹಾಗಲಕಾಯಿ juice ಇರ್ಬೋದು, ಅಮೃತ ಬಳ್ಳಿ juice ಇರ್ಬೋದು, ಎಲ್ಲ ಕಷಾಯಗಳು ಕುಡಿತಿರೋ ಟೈಮಲ್ಲಿ ಇದು ಎಷ್ಟು ಆಂಟಿ ಆಕ್ಸಿಡೆಂಟ್ಸ್ ಇರೋ ಅಂಥ ಒಂದು ಡ್ರಿಂಕ್ ಆಗಿರೋದ್ರಿಂದ ಜನ ಒಂದ್ಸಲ ಕುಡಿಯೋಕ್ಕೆ ಶುರು ಮಾಡಿದ್ರೆ ಅವ್ರಿಗಿದ್ರ ಉಪಯೋಗ ಕಂಡು ಬಂದ ಮೇಲೆ ತನ್ನಂತಾನೆ ಆಟೋಮೆಟಿಕ್ಕಾಗಿ ಕುಡಿತಾರೆ.
ಹೌದು. ಹ್ಞೂ ಹ್ಞೂ
ಸೊ ಹಾಗಾಗಿ bilva ಯಾವ ರೂಪದಲ್ಲಿ ಸಿಕ್ಕಿದ್ರೂ ಈಗ ಆಯುರ್ವೇದದಲ್ಲಿ ನಿಮಗೆ ಎಲೆನಲ್ಲೂ ಕೂಡ ಪೌಡ್ರ್ ಮಾಡ್ತಾರೆ.
ಓಕೆ
ಆ ಪೌಡ್ರು ಸ್ವಲ್ಪ ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆಯುರ್ವೇದದ ಪಾಯಿಂಟಲ್ಲಿ ನಾವು ತೊಗಟೆ ಪೌಡ್ರ್ ಇರ್ಬೋದು, ಎಲೆ ಪೌಡ್ರ್ ಇರ್ಬೋದು, ಡಾಕ್ಟ್ರು ಪ್ರಿಫರೆನ್ಸ್ನ ಕೇಳಿ ಕುಡಿಬೇಕಾಗತ್ತೆ. ಬಟ್ ಈ ಹಣ್ಣಲ್ಲಿ ಮಾಡಿರೋ ಪೌಡ್ರು ಯಾರು ಬೇಕಾದ್ರೂ ಕುಡಿಬೋದು. ನಾನು ಆಗಲೇ ಹೇಳ್ದಂಗೆ ಡಯಾಬಿಟಿಸ್ ಅವ್ರು ಬಿಟ್ಟು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಯಾರು ಬೇಕಾದ್ರೂ ಕುಡಿಬೋದು.
ಓಕೆ.
ಮೇಯ್ನಾಗಿ ಇದು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಆಂಟಿ ಆಕ್ಸಿಡೆಂಟ್ಸ್ ಇದೆ, ನಮ್ಮ ಗಟ್ ಹೆಲ್ತನ್ನು ಕಾಪಾಡುತ್ತೆ.
ಡಯಾಬಿಟಿಸ್ ಅವ್ರಿಗೆ ಈ ಪೌಡ್ರು
ನಾರ್ಮಲ್ ಎಲ್ಲ ಕನ್ಸಂಪ್ಷನ್ಗೆ ರೆಗ್ಯುಲರ್ ಪೌಡ್ರು, ಎರಡು ಥರ ಪೌಡ್ರು ಕೂಡ ನಮ್ಮಲ್ಲಿಗೆ ಪ್ರೆಸೆಂಟ್ ಅವೈಲಬಲ್ ಬರ್ತಾ ಇದೆ.
ಈ ಪೌಡ್ರು. ಓಕೆ, ಇದೆ. ಹಾಂ ಹಾಂ
ಯಾರಿಗೆ ಬೇಕಾದರೂ ನಾವು ಕೊರಿಯರ್ ಮೂಲಕ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಗಿಡಗಳನ್ನು ನಾನು ಲಾಸ್ಟ್ ಟೈಮ್ ಕೆಲವು ಕೊರಿಯರ್ ಮಾಡಿ ಕೊರಿಯರ್ ಡ್ಯಾಮೇಜ್ ಆಗಿದ್ದರಿಂದ ನಾನು ಗಿಡಗಳನ್ನು ಕಳಿಸ್ತಾ ಇಲ್ಲ. ಗಿಡ ಯಾರಿಗೆ ಬೇಕೋ ಅವರು ಮೈಸೂರಿಗೆ ಬರ್ಬೋದು, ಇಲ್ಲ ಬಸ್ ವ್ಯವಸ್ಥೆ ಇದ್ದರೆ ನಾವು ಬಸ್ಸಲ್ಲಿ ಹಾಕ್ತಾ ಇದ್ದೀವಿ, ಬಸ್ಸಲ್ಲಿ ಅವ್ರವರು ಕಲೆಕ್ಟ್ ಮಾಡ್ಕೋಬೋದು. ಇಲ್ಲೇ ಬಂದು ತೊಗೊಂಡೋದ್ರೆ ಡ್ಯಾಮೇಜಸ್ ಕಡಿಮೆ ಆಗತ್ತೆ ಅಂತ ನಾನು ಹೇಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಬಿಲ್ವನ ಕಮರ್ಷಿಯಲ್ ಪರ್ಪಸಲ್ಲಿ ನಾವು ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತ ಇಲ್ಲ. ದಯಮಾಡಿ ಯಾರು ಬರಸಹಿಷ್ಣು ಜಾಗದಲ್ಲಿದ್ದೀರೋ ಆ ರೈತರುಗಳು ನೀವು ಕಮರ್ಷಿಯಲ್ ಖಂಡಿತ ಪ್ಲಾನ್ ಮಾಡ್ಕೋಬೋದು. ಮುಂದಿನ ತಿಂಗಳು ನನ್ನ ಹಣ್ಣನ್ನು ಕೂಡ ತೋರಿಸ್ತೀನಿ ಹೆಂಗಿರ್ತವೆ ಅಂತ. ಮತ್ತು ಯಾರು ನಿಮ್ಮ ನಿಮ್ಮ ಜಮೀನಲ್ಲಿ ನಿಮ್ಮ ಮನೆ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಬೇಕಾಗಿರೋ ಅಂಥವ್ರು ಒಂದು ಗಿಡ ಎರಡು ಗಿಡಗಳನ್ನು ದಯವಿಟ್ಟು ಹಾಕೊಳ್ಳಿ. ಯಾರಿಗೆ ಏನೇ ಅನುಮಾನಗಳಿದ್ರು ನನ್ನ ನಂಬರನ್ನು ಖಂಡಿತವಾಗಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಆರು ತಿಂಗಳು ಮುಂಚೆ ಇದ್ದ ನಾಲೆಡ್ಜ್ಗಿಂತ ಈ ಆರು ತಿಂಗಳಲ್ಲಿ ನಾನು ನಮ್ಮ ದೇಶದ ಜೊತೆಗೆ ಹೊರದೇಶನೂ ನೋಡ್ಕೊಂಬಂದಿರೋದ್ರಿಂದ ಅಲ್ಲಿ ಇದ್ರ ಬಗ್ಗೆ ಇರೋ ಅಂಥ ಒಂದು ಆಯುರ್ವೇದದ ಗುಣಗಳನ್ನು ನಾನು ಕೇಳ್ಕೊಂಡಿರೋದ್ರಿಂದ ಅಲ್ಲಿ ಯಾಕೆ ನೂರಾರು ವರ್ಷಗಳಿಂದ bilva ಟೀ ಅಷ್ಟು ಫೇಮಸ್ ಆಗಿದೆ ಅನ್ನೋದನ್ನು ಸ್ಟಡಿ ಮಾಡಿರೋದ್ರಿಂದ ಯಾರಿಗೇನೇ ಅನುಮಾನಗಳಿದ್ರು ನನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಗಿಡ ನಾನು ಇವತ್ತು ಅದೇ ಹೇಳ್ತೀನಿ, ಒಂದು ಎರಡು ಹಾಕೊಳ್ಳಿ. ನಿಮ್ಗೆ ಮುಂದಿನ ವರ್ಷ ಇದು ಹತ್ತಿರದಲ್ಲೇ ನಾವು ನಮ್ಮದು ಸೆಟಪ್ಗಳಾದ ನಂತರ ನಾವು ಬೈಬ್ಯಾಕ್ ಅನ್ನೋ ಆಫರ್ನ ಫ್ಯೂಚರ್ ಡೇಸ್ಗಳಲ್ಲಿ ಖಂಡಿತ ಕೊಡ್ತೀವಿ. ಸೊ ಅದು ಕೊಡೋ ತನಕ ನಿಮಗೆ ಅನುಮಾನಗಳು ಇತ್ತು ಅಂದರೆ ಇನ್ನು ಏನೇನು ಬಿಲ್ವಗಳ ರೂಪಗಳಲ್ಲಿ ಪ್ರಾಡಕ್ಟ್ಗಳು ಬರ್ತವೆ ನೋಡಿದ ನಂತರ ನೀವು ಕಮರ್ಷಿಯಲ್ ಪ್ಲಾನ್ ಮಾಡಿ. ಈಗ ಒಂದು ಎರಡು ಗಿಡಗಳನ್ನು ನೀವು ಸ್ಯಾಂಪಲ್ಗೆ ನಿಮ್ಮ ಜಮೀನನ್ನು ಗುಣಲಕ್ಷಣಕ್ಕೆ ಹೊಂದುತ್ತೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಖಂಡಿತ ಹಾಕೊಳ್ಳಿ. ಮನೆ ಹಿಂಭಾಗದಲ್ಲಿ ಮನೆ ಮುಂದೆ ಜಾಗ ಇರೋ ಅಂಥವ್ರು ಖಂಡಿತವಾಗ್ಲೂ bilva ಹಾಕೊಳ್ಳಿ. ಇದರಲ್ಲಿ ನಮ್ಮ ಲೋಕಲ್ ವೆರೈಟಿಗಿಂತ ಇದರಲ್ಲಿ ಮುಳ್ಳು ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ನಿಮಗೆ ಗೊತ್ತಿರೋಂಗೆ ಇದು ಹಸು ಕುರಿ ಮೇಯ್ದೇ ಇರೋಂಥ ಒಂದು ತಿಂದೇ ಇರೋಂಥ ಒಂದು ವೆರೈಟಿ. ಸೊ ಹಾಗಾಗಿ ಮನೆ ಮೂಲೆಯಲ್ಲಿ ಯಾವುದೋ ಒಂದು ಜಾಗದಲ್ಲಿ ನೀವು ಬೆಳೆಸ್ಕೊಂಡ್ರೆ ನಿಮ್ಮ ಮನೆಗೇನೆ ನೂರು ಹಣ್ಣು ನೂರೈವತ್ತು ಹಣ್ಣು ಸಿಕ್ಕಿದಾಗ ಮನೆಯಲ್ಲಿರೋ ಎಲ್ಲರ ಗಟ್ಟ ಹೆಲ್ತ್, ಹೊಟ್ಟೆ ಹೆಲ್ತನ್ನು ಕಾಪಾಡಿಕೊಂಡ್ರೆ, ಯಾಕಂದರೆ ಎಲ್ಲ ಕಾಯಿಲೆಗಳಿಗೂ ಮೂಲ ಹೊಟ್ಟೆ ಅಂತಲೇ ಹೇಳ್ತಾರೆ. ಹೊಟ್ಟೆನ ಚೆನ್ನಾಗಿಟ್ಕೊಂಡ್ರೆ ನಾವು ಇಡೀ ನಮ್ಮ ದೇಹದ ಆರೋಗ್ಯನ ಚೆನ್ನಾಗಿಟ್ಕೋಬೋದು. ಎಲ್ಲರೂ bilva ಬೆಳೆಯೋಣ, ಬಿಲ್ವನ ಸೇವಿಸೋಣ, ಆರೋಗ್ಯವಾಗಿರೋಣ ಅಂತ ಹೇಳ್ತಾ thank you.
thank you sir.